ಹಾಯ್, ಹಲೋ, ನಮಸ್ಕಾರ friend, welcome to my channel. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಬಿಗ್ ಬಾಸ್ ಸೀಸನ್ ಕನ್ನಡ 11 ಫೈನಲ್ ಪ್ರವೇಶಿಸಿದ ಮೊಟ್ಟ ಮೊದಲ ಕಂಟೆಸ್ಟೆಂಟ್ಸ್ ಬಲಿಷ್ಠದ ಎದುರೇ ಯುಕ್ತಿ ಪ್ರದರ್ಶಿಸಿದ ಗೆದ್ದ ಈ ಚತುರ ಯಾರು ಗೊತ್ತಾ? ಕನ್ನಡ ಬಿಗ್ ಬಾಸ್ ಸೀಸನ್ 11 ಮುಕ್ತಾಯಗೊಳ್ಳಲು ಇನ್ನೇನು ಕೆಲವೇ ವಾರಗಳು ಬಾಕಿ ಉಳಿದಿದೆ. 10 ಸ್ಪರ್ಧಿಗಳಷ್ಟೇ ಉಳಿದುಕೊಂಡಿದ್ದು, ಒಂದಷ್ಟು ಮಂದಿ ಶಕ್ತಿ ಬಲದಲ್ಲಿ ಆಡುತ್ತಿದ್ದಾರೆ, ಮತ್ತೊಂದು ಮಂದಿ ಯುಕ್ತಿ ಬಲದಿಂದ ಆಡುತ್ತಿದ್ದಾರೆ. ಆದರೆ ಈ ಎಲ್ಲದರ ಮಧ್ಯೆ ಓರ್ವ ಸ್ಪರ್ಧಿಗೆ ಮಾತ್ರ ಸಿಕ್ಕಾಪಟ್ಟೆ ಫ್ಯಾನ್ಸ್ ಚೇಸ್ ಇದ್ದು, ಆತನೇ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಎಂದು ಹೇಳಲಾಗುತ್ತಿದೆ. ಅದಕ್ಕೂ ಮುನ್ನ ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಡೋದು ಫಿಕ್ಸ್ ಎಂದು ಹೇಳಲಾಗುತ್ತಿದೆ. ಈಗ ಶಕ್ತಿಗಿಂತ ಯುಕ್ತಿ ಮೇಲು ಎಂಬ ಗಾದೆಗೆ ತಕ್ಕಂತೆ ಆಡುತ್ತಿರುವ ಚತುರ ಅಂತ ಬೇರ್ಯಾರೂ ಅಲ್ಲ, ಹನುಮಂತು. ಈ ಸ್ಪರ್ಧಿ ಸಖತ್ ಆಕ್ಟಿವ್ ಆಗಿದ್ದು, ಎಷ್ಟು ಬಲಿಷ್ಠರ ಮುಂದೆಯೂ ತೊಡೆ ತಟ್ಟಿ ನಿಲ್ಲುವಷ್ಟು ಧೈರ್ಯವಂತ. ಹನುಮಂತ ಅವರಿಗೆ ಮನೆ ಹೊರಗಡೆನೂ ಸಿಕ್ಕಾಪಟ್ಟೆ ಅಭಿಮಾನಿಗಳಿದೆ. ಮೊದಲು ಮೊದಲು ಕೊಂಚ ಗೊಂದಲಕ್ಕೀಡಾಗಿದ್ದ ಹನುಮಂತು ಈ ಬಳಿಕ ಧನರಾಜ್ ಅವರ ಸ್ನೇಹ ಮಾಡಿ ಬಿಗ್ ಬಾಸ್ ಮನೆಯಲ್ಲೇ ಆಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸರ್ವೆಗಳನ್ನು ಮಾಡಲಾಗಿತ್ತು. ಅದರಲ್ಲಿ ಅತಿ ಹೆಚ್ಚು ವೋಟ್ ಬೀಳುತ್ತಿರುವುದು ಹನುಮಂತು ಅವರಿಗೆ. ಈ ಎಲ್ಲ ಆಧಾರಗಳನ್ನಿಟ್ಟುಕೊಂಡು ನೋಡಿದರೆ ಹನುಮಂತು ಫಿನಾಲೆಗೆ ಎಂಟ್ರಿ ಪಡೆಯಬಹುದು ಖಚಿತ ಎನ್ನಲಾಗುತ್ತಿದೆ. ಇನ್ನೊಂದು ಕಡೆ ನೋಡಿದರೆ ಹನುಮಂತು ಮಾತ್ರ ಫಿನಾಲೆಗೆ ಪ್ರವೇಶಿಸುವುದು 100ಕ್ಕೂ 100 ಖಚಿತ ಎಂದು ನೆಟ್ಟಿಗರ ಮಾತು. ಇದಕ್ಕೆ ಕಾರಣ ಅವರ ಆಟದ ವೈಖರಿ. ಒಂದಿಷ್ಟು ಗದ್ದಲ ಮಾಡಿದೆ ತಮ್ಮಷ್ಟಕ್ಕೆ ತಾವಿದ್ದುಕೊಂಡು ಆಕ್ಟಿವ್ ಆಗಿರುವ ಹನುಮಂತು ಈ ಬಾರಿ ಟೈಟಲ್ ವಿನ್ನರ್ ಆಗುವ ಎಂಬುದನ್ನು ಕಾದು ನೋಡಬೇಕಾಗಿದೆ. ಬಿಗ್ ಬಾಸ್ ಸೀಸನ್ ಕನ್ನಡ 11 ಇನ್ನೇನು ಕೆಲವೇ ದಿನಗಳಲ್ಲಿ ಮುಗಿಯುತ್ತಾ ಇದೆ. ಅದಕ್ಕೆ ಹನುಮಂತ್ ಅವರು ವಿನ್ ಆಗಬಹುದು ಅಂತ ಕೆಲವರು ವ್ಯಕ್ತಪಡಿಸ್ತಿದ್ದಾರೆ. Okay, thank you.